ವೀಕ್ಷಕ ಬಂಧುಗಳೇ, ಇಂದಿನ ವಿಡಿಯೋಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಕ ಸ್ವಾಗತ. ನಮ್ಮ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಉಪಯುಕ್ತವಾದ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಹಣದುಬ್ಬರ ಕಂಗೆಟ್ಟಿರುವ ಜನಸಾಮಾನ್ಯರಿಗೆ ನೆಮ್ಮದಿಯ ಸುದ್ದಿಯೊಂದು ಸಿಕ್ಕಿದೆ. ತೈಲ ಕಂಪನಿಯಿಂದ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯನ್ನು ತೀವ್ರವಾಗಿ ಇಳಿಸಿರುವುದರಿಂದ ವಾಣಿಜ್ಯ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ಈ ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೆ ನೋಡಿ ವೀಕ್ಷಕರೇ. ಮಹಿಳೆಯರಿಗೆ ನಾಲ್ಕುನೂರ ಐವತ್ತಕ್ಕೆ ಗ್ಯಾಸ್ಸಿಲಿಂಡರ್! ಹಣದುಬ್ಬರ ಬಳಲುತ್ತಿರುವ ಸಾಮಾನ್ಯ ಜನರಿಗೆ ರಾಜ್ಯ ಸರ್ಕಾರದ ಬರ ಪರಿಹಾರ ನೀಡಿದ್ದು, ಅದು ಲಾಭ ಎಂದು ಅವರ ಪಡೆಯಲಿದ್ದಾರೆ. ಏಕೆಂದರೆ ರಾಜ್ಯ ಸರ್ಕಾರದ ಕೋರಿಕೆ ಮೇರೆಗೆ ಬಹುತೇಕ ಮಹಿಳೆಯರಿಗೆ ಪತಿಯ ಹೆಸರಿನಲ್ಲಿರುವ ಗ್ಯಾಸ್ ಸಿಲಿಂಡರ್ ಅನ್ನು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡು ಈ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಂತೆ ಮಹಿಳೆಯರು ಗ್ಯಾಸ್ ಸಿಲಿಂಡರ್ ಅನ್ನು ತಮ್ಮ ಹೆಸರಿನಲ್ಲಿ ವರ್ಗಾಯಿಸುತ್ತಿದ್ದಾರೆ. ಸರ್ಕಾರದ ಮಹಿಳೆಯರಿಗೆ ನಾಲ್ಕುನೂರ ಐವತ್ತು ರೂಪಾಯಿಗೆ ಗ್ಯಾಸ್ಸಿಲಿಂಡರ್ ನೀಡುವುದಾಗಿ ಘೋಷಿಸಿತ್ತು ಮತ್ತು ಮಹಿಳೆಯರ ಹೆಸರಿನಲ್ಲಿ ಗ್ಯಾಸ್ ಸಿಲಿಂಡರ್ ಇಲ್ಲದಿದ್ದರೆ ಅದನ್ನು ತಮ್ಮ ಗಂಡನ ಹೆಸರಿನಲ್ಲಿದ್ದರೆ ಅದನ್ನು ಮಹಿಳೆಯರ ಹೆಸರಿಗೆ ವರ್ಗಾಯಿಸಲು ಕೇಳಲಾಯಿತು. ಈ ಕಾರಣದಿಂದಾಗಿ ಗ್ಯಾಸ್ ಸಿಲಿಂಡರ್ ಅನ್ನು ಮಹಿಳೆಯರಿಗೆ ವರ್ಗಾಯಿಸಲಾಗಿದೆ. ನೀವು ಇಲ್ಲಿವರೆಗೂ ಮಾಡದಿದ್ದರೆ ನೀವು ಈ ಕೆಳಗಿನ ಹಂತದ ಮೂಲಕ ಗ್ಯಾಸ್ ಸಿಲಿಂಡರ್ ಅನ್ನು ಮಹಿಳೆಯರ ಹೆಸರ ಹಿಂದೆ ವರ್ಗಾಯಿಸಿ. ಗ್ಯಾಸ್ ಏಜೆನ್ಸಿ ಮೂಲಕ ವರ್ಗಾವಣೆ. ಮಹಿಳೆಯರ ಹೆಸರಿನಲ್ಲಿ ಗ್ಯಾಸ್ ಸಿಲಿಂಡರ್ ಅನ್ನು ವರ್ಗಾಯಿಸಲು ಗ್ಯಾಸ್ ಏಜೆನ್ಸಿಗೆ ತೆರಳಿ gas book, Aadhaar card, bank passbook, composite I D ಹಾಗೂ ಪಾಸ್ಪೋರ್ಟ್ ಅಳತೆಯ ಒಂದು ಫೋಟೋ ಅನ್ನು ಸಲ್ಲಿಸಬೇಕಾಗುತ್ತದೆ. ಇದರ ನಂತರ ಗಂಡನಲ್ಲಿರುವ ಹೆಸರಿನಲ್ಲಿರುವ ಪಾಸ್ಬುಕ್ ಅನ್ನು ಅರ್ಜಿದಾರರು ಮಹಿಳೆಯರ ಹೆಸರಿನಲ್ಲಿ ವರ್ಗಾಯಿಸುತ್ತದೆ. ಇದರಿಂದ ಸಹಾಯಧನವಾಗಿ ನೀವು ನಾಲ್ಕುನೂರ ಐವತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ ಅನ್ನು ಪಡೆಯಬಹುದು. ಗ್ಯಾಸ್ ಸಬ್ಸಿಡಿ ಪಡೆದ ನಂತರ ನಾಲ್ಕುನೂರ ಐವತ್ತಕ್ಕೆ ಗ್ಯಾಸ್ ಸಿಲಿಂಡರ್ ಸಿಗುತ್ತದೆ. ಏಕೆಂದರೆ ನೀವು ಗ್ಯಾಸ್ ಸಿಲಿಂಡರ್ ಅನ್ನು ಏಜೆನ್ಸಿ ಸಾಮಾನ್ಯ ಬೆಲೆ ಮಾತ್ರ ಖರೀದಿಸಲಾಗುತ್ತದೆ. ಆದರೆ ಇದರ ನಂತರ ನಾಲ್ಕುನೂರ ಐವತ್ತಕ್ಕಿಂತ ಹೆಚ್ಚು ಪಾವತಿ ಮೊತ್ತವನ್ನು ಸರ್ಕಾರವು ಸಬ್ಸಿಡಿಯಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಿಂತಿರುಗಿಸುತ್ತದೆ ಮತ್ತು ಈ ಮೂಲಕ ಗ್ಯಾಸ್ ಸಿಲಿಂಡರ್ ಕೇವಲ ನಾಲ್ಕುನೂರ ಐವತ್ತು ರೂಪಾಯಿಗೆ ಸಿಗಲಿದೆ ವೀಕ್ಷಕರೇ. ಹಾಗೆ ಕರ್ನಾಟಕ ನ್ಯೂಸ್ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.